ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ ಏಳು, ಎಂಟು ಹಾಗೂ ಒಂಬತ್ತರ daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕನ್ನು ಕೊಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಆಮೇಲೆ ಇನ್ನೊಂದು ವಿಚಾರ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಫೆಬ್ರವರಿ ತಿಂಗಳ ಮಾಸಪತ್ರಿಕೆ ಆಲ್ರೆಡಿ ಪ್ರಿಂಟ್ ಆಗ್ತಾ ಇದೆ. ಸ್ವಲ್ಪ ಪ್ರಿಂಟಿಂಗ್ಗೋಸ್ಕರ ಫೈಲ್ ರೆಡಿ ಮಾಡ್ತಿರೋ ಕಾರಣ ಈ ಒಂದು ವಿಡಿಯೋ ಸರಣಿ ಡಿಲೇ ಆಗಿದೆ. ಫೆಬ್ರವರಿ ಏಳು, ಎಂಟು ಹಾಗೂ ಒಂಬತ್ತರ ವಿಡಿಯೋ ಅದಕ್ಕೆ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಉಳಿದಿರೋದು ಏನು ರೀಸನ್ ಇಲ್ಲ. Daily current affairs M C ಕ್ಯೂಗಳು ಬರುತ್ತೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ನಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಡೈಲಿ ಕರೆಂಟ್ ಅಫೇರ್ಸ್ ಬರುತ್ತೆ, ತೊಂದರೆ ಇಲ್ಲ. ಹಾಗಾದರೆ ಸರ್, ಮತ್ತೆ ಹಲವರು ಪ್ರತಿ ತಿಂಗಳು ಬೇಗ ಬೇಗನೆ ಬಿಡ್ತಾರೆ, ನಿಮ್ದು ಯಾಕೆ ತಡ ಆಗುತ್ತೆ? ನೋಡಿ, ಬೇಗ ಬೇಗ ಬಿಡೋರ್ದೆಲ್ಲ ಕ್ವಾಲಿಟಿ ಏನಿದೆ, ನಮ್ಮ ಕ್ವಾಲಿಟಿ ಏನಿದೆ ಅಂತ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ಓದೋರಿಗೆಲ್ಲ ಗೊತ್ತಿದೆ. ಎಲ್ಲ ನೀಟಾಗಿ ಫಿಲ್ಟರ್ ಮಾಡಿ ಮ್ಯಾಗಝಿನ್ಗಳನ್ನು ಹೊರತರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಸುಮಾರು ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೆಂಟು ಪುಟಗಳಷ್ಟು ಮಾಹಿತಿಯನ್ನು ಕೇವಲ ಅರವತ್ತು ರೂಪಾಯಲ್ಲಿ ನಾವು ತರ್ತಾ ಇದ್ದೇವೆ. ನೂರ ಇಪ್ಪತ್ತು ಪೇಜ್ಗಳಷ್ಟು ಫಿಲ್ಟರ್ ಆಗಿರುವಂಥ ಕೇವಲ ಪ್ರಚಲಿತ ಘಟನೆಗಳು ಮಾತ್ರ ಇರುವಂಥ ಮಾಸಪತ್ರಿಕೆ. ಇದರಲ್ಲಿ ನಿಮಗೆ ಹತ್ತು ಪೇಜು ಮೆಂಟಲ್ ಎಬಿಲಿಟಿ ಇರಲ್ಲ, ಹತ್ತು ಪೇಜ್ ಉದ್ಯೋಗ ಮಾಹಿತಿ ಇರಲ್ಲ, ಅಥವಾ ಲಾಸ್ಟ್ ಲಾಸ್ಟಿಗೆಲ್ಲ ನೇಮಕಾತಿಗಳು, ಹುದ್ದೆಗಳು ಇಂಥವೆಲ್ಲ ಫಿಕ್ಸ್ ಆಗಿರುವಂಥ ಅನಾವಶ್ಯಕ ಮಾಹಿತಿಗಳನ್ನು ನಾವು ಕೊಡೋದಿಲ್ಲ. ನೂರ ಇಪ್ಪತ್ತಕ್ಕೂ ನೂರ ಇಪ್ಪತ್ತು ಪೇಜು ಫುಲ್ ಕರೆಂಟ್ ಅಫೇರ್ಸ್ ಮಾತ್ರ ಕೊಡಬೇಕು. ಅದು ತುಂಬ ಚಾಲೆಂಜಿಂಗ್ ಆಗಿರೋ ವಿಷಯ. ಸೊ ಹಿಂಗಾಗಿ ನಮ್ಮದು ಮ್ಯಾಗ್ಝಿನ್ ಬರೋದು ಲೇಟ್ ಆಗುತ್ತೆ ಹೊರತು ಮತ್ಯಾವುದು ಉದ್ದೇಶ ಇಲ್ಲ. ಯಾಕಂದರೆ ತಡ ಆದರೂ ಪರವಾಗಿಲ್ಲ, ಒಳ್ಳೆ ಇನ್ಫಾರ್ಮೇಷನ್ ಬರಲಿ ಅನ್ನೋರು ನಾವು. ಯಾಕಂದರೆ ಬೇಗ ಬೇಗ ಮಾರ್ಕೆಟಿಗೆ ಬಂದು ಬೇಗ ಬೇಗ ಸೇಲ್ ಮಾಡಬೇಕು ಅನ್ನೋ ಮನಸ್ಥಿತಿ ನಮಗಿಲ್ಲ. ನೀಟಾಗಿ ಬರಲಿ, ತಡ ಆಗಲಿ, ಎರಡು ಮೂರು ದಿನ ಯಾಕೆ ಒಂದು ವಾರ ತಡ ಆಗಲಿ, ಓದಬೇಕು. ನೀಟಾಗಿ ಓದಿ ನೀಟಾಗಿ ಒಂದು ಜಾಬನ್ನು ತಗೋಬೇಕು, ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕು. ಯಾಕಂದರೆ ನಾಳೆ ನೀವು ಎಕ್ಸಾಮ್ ಕ್ಲಿಯರ್ ಆದಮೇಲೆ ನಮ್ಮನ್ನು ನೆನೆಸ್ಬೇಕು ನೀವು. ಅದೇ ನಮ್ಮ ಉದ್ದೇಶ ಹೊರತು ಪಟಾಪಟ ಅಂತ ಒಂದೇ ವಾರದಲ್ಲೇ ಮಾರ್ಕೆಟಿಗೆ ಬಿಡುಗಡೆ ಮಾಡಿ ದುಡ್ಡು ಮಾಡೋ ಮನಸ್ಥಿತಿ ನಮ್ದಿಲ್ಲ. ಸೊ ಹಿಂಗಾಗಿ ನಮ್ಮದು ಮ್ಯಾಗ್ಝಿನ್ಗಳು ಆಲ್ಮೋಸ್ಟ್ ತಡ ಆಗುತ್ತೆ. ಸೊ ಹಾಗಾಗಿ ಯಾರೂ ಕೂಡ ಯಾರೂ ಭಯ ಬೀಳೋ ಅಗತ್ಯ ಇಲ್ಲ. ತಡ ಆದರೂ ಕೂಡ ತಗೊಂಡು ಆರಾಮಾಗಿ ಓದ್ಕೊಳ್ಳಿ. ಓಕೆ, ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಚಂದ್ರಯಾನ ನಾಲ್ಕು ಮಿಷನ್ ಅನ್ನ ಯಾವಾಗ ಪ್ರಾರಂಭಿಸಲು ಯೋಜಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಮೂರು, ಎರಡು ಸಾವಿರದ ಇಪ್ಪತ್ತೇಳು. ಚಂದ್ರನ ಶಿಲೆಗಳ ಮಾದರಿಗಳನ್ನು ಭೂಮಿಗೆ ತರುವ ಭಾರತದ ಮಹತ್ವಾಕಾಂಕ್ಷಿ ಯೋಜನೆಯ ಭಾಗವಾಗಿ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಚಂದ್ರಯಾನ ನಾಲ್ಕು ಉಡಾವಣೆ ಆಗಲಿದೆ ಅಂತ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ, ಕೇಂದ್ರದ ಸಚಿವ ಜಿತೇಂದ್ರ ಸಿಂಗ್ ಅವರು ತಿಳಿಸಿದ್ದಾರೆ.
ಈ ಮಿಷನ್ನಲ್ಲಿ heavy lift L V M three ರಾಕೆಟ್ನಿಂದ ಕನಿಷ್ಠ ಎರಡು ಪ್ರತ್ಯೇಕ ಉಡಾವಣೆಗಳು ಇರುತ್ತೆ. ಐದು ವಿಭಿನ್ನ ಘಟಕಗಳನ್ನು ಹೊತ್ತೊಯ್ಯುವಂತಹ ಈ ಮಿಷನ್ ಅನ್ನ ಕಕ್ಷೆಯಲ್ಲಿ ಜೋಡಿಸಲಾಗುತ್ತೆ. ಚಂದ್ರಯಾನ ಫೋರ್ ಚಂದ್ರನ ಮೇಲ್ಮೈಯಿಂದ ಮಾದರಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಭೂಮಿಗೆ ತರುವಂತಹ ಗುರಿಯನ್ನು ಹೊಂದಿದೆ. ಆಮೇಲೆ ಇದನ್ನು ಹೊರತುಪಡಿಸಿ ಭಾರತ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಸಮುದ್ರಯಾನ, ನೋಡಿ ಇದು ಚಂದ್ರಯಾನ, ನಾನು ಈಗ ಮಾತಾಡ್ತಾ ಇರೋದು ಸಮುದ್ರಯಾನ. ಸಮುದ್ರಯಾನವನ್ನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭಾರತವು ಪ್ರಾರಂಭಿಸಲಿದೆ. ಇದು ಸಮುದ್ರದ ತಳವನ್ನ ಅನ್ವೇಷಣೆ ಮಾಡಲು ಆರು ಸಾವಿರ ಮೀಟರ್ ಆಳದವರೆಗೆ ಜಲಂತರ್ಗಾಮಿ ನೌಕೆಯಲ್ಲಿ ಸಬ್ಮರೀನ್ನಲ್ಲಿ ಮೂವರು ವಿಜ್ಞಾನಿಗಳನ್ನ ಸಮುದ್ರ ತಳಕ್ಕೆ ಕರೆದೊಯ್ಯುತ್ತೆ. ಭಾರತೀಯ ಗಗನಯಾತ್ರಿಗಳನ್ನ ಬಾಹ್ಯಾಕಾಶ ನೌಕೆಯಲ್ಲಿ ಭೂಮಿಯ ಕೆಳಕಕ್ಷೆಗೆ ಕಳುಹಿಸುವಂತಹ ಗಗನಯಾನ ಮಿಷನ್ ಸಹ ಮುಂದಿನ ವರ್ಷ ಪ್ರಾರಂಭವಾಗುತ್ತೆ. ನೋಡಿ, ಈ ಒಂದು ಕ್ವಶನ್ನಲ್ಲಿ ನಾವು ಗಗನಯಾನದ ಬಗ್ಗೆ ನೋಡಿದ್ವಿ, ಸಮುದ್ರಯಾನದ ಬಗ್ಗೆ ನೋಡಿದ್ವಿ, ಚಂದ್ರಯಾನದ ಬಗ್ಗೆ ನೋಡಿದ್ವಿ. ಗಗನಯಾನ ಮಿಷನ್ ಅನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಾರಂಭಿಸಲಾಗುವುದು. ಈ ಮಹತ್ವದ ಯೋಜನೆಗಳು ಭಾರತದ ವೈಜ್ಞಾನಿಕ ಸಾಧನೆಗಳಿಗೆ ಸಾಕ್ಷಿ ಆಗಲಿವೆ. ಚಂದ್ರಯಾನ ಚಂದ್ರನಿಗೆ ಸಂಬಂಧಪಟ್ಟರೆ, ಸಮುದ್ರಯಾನ ಸಮುದ್ರ ತಳಕ್ಕೆ ಸಂಬಂಧಿಸಿದರೆ, ಗಗನಯಾನವು ನಮ್ಮ ಬಾಹ್ಯಾಕಾಶಕ್ಕೆ, ಭೂಮಿಯ ಹೊರಪದರದಲ್ಲಿರುವಂತಹ ಬಾಹ್ಯಾಕಾಶಕ್ಕೆ ಸಂಬಂಧಿಸಿದೆ. ಜೊಮ್ಯಾಟೊ ಕಂಪನಿಯು ತನ್ನ ಹೆಸರನ್ನ ಏನೆಂದು ಬದಲಾಯಿಸಲು ನಿರ್ಧರಿಸಿದೆ? ಏನೆಂದು ಬದಲಾಯಿಸಿದೆ? ಉತ್ತರ ಆಪ್ಷನ್ ಎರಡು, ಎಟರ್ನಲ್. ಆಹಾರ ಮತ್ತು ದವಸ ಧಾನ್ಯಗಳನ್ನು ಜನರಿಗೆ ತಲುಪಿಸುವಂತಹ ಜೊಮ್ಯಾಟೊ ಕಂಪನಿ ಹೆಸರು ಬದಲಾಗಲಿದೆ. ಎಟರ್ನಲ್ ಎಂಬ ಹೊಸ ಹೆಸರಿಗೆ ಕಂಪನಿಯ ಆಡಳಿತ ಮಂಡಳಿ ಒಪ್ಪಿಗೆ ನೀಡಿದೆ. ಕಂಪನಿಯ ಷೇರುದಾರರು, ವಾಣಿಜ್ಯ ವ್ಯವಹಾರಗಳ ಸಚಿವಾಲಯ ಮತ್ತು ಇತರೆ ಶಾಸನಬದ್ಧ ಸಂಸ್ಥೆಗಳ ಅನುಮೋದನೆ ದೊರೆತ ಬಳಿಕ ಈ ಒಂದು ಹೊಸ ಹೆಸರು ಎಟರ್ನಲ್ ಅಂತ ಬರಲಿದೆ. ಕಂಪನಿ ಹೆಸರು ಬದಲಾದರೂ ಕೂಡ ಆ್ಯಪ್ನಲ್ಲಿ ಜೊಮ್ಯಾಟೊ ಅಂತ ಕೂಡ ತೋರಿಸುತ್ತೆ. ಕಂಪನಿಯ ವೆಬ್ಸೈಟ್ ಮಾತ್ರ ಜೊಮ್ಯಾಟೊ ಡಾಟ್ ಕಾಮ್ನಿಂದ ಎಟರ್ನಲ್ ಡಾಟ್ ಕಾಮ್ ಆಗಿ ಬದಲಾಗಲಿದೆ. ಈ ಒಂದು ಎಟರ್ನಲ್ ಅಡಿಯಲ್ಲಿ ಜೊಮ್ಯಾಟೊ, ಬ್ಲಿಂಕಿಟ್, ಡಿಸ್ಟಿಕ್ಟ್ ಮತ್ತು ಹೈಪರ್ ಪ್ಯೂರ್ ಎಂಬ ನಾಲ್ಕು ಪ್ರಮುಖ ಬಿಸಿನೆಸ್ಗಳು ಕಾರ್ಯನಿರ್ವಹಿಸಲಿದೆ. ನೋಡಿ, ಮೆಟಾ ಮೆಟಾದ ಅಡಿಯಲ್ಲಿ ಹೇಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇತ್ಯಾದಿಗಳೆಲ್ಲ ಬಂದಿದೆ, ಈ ಒಂದು ಎಟರ್ನಲ್ ಅಡಿಯಲ್ಲಿ ಜೊಮ್ಯಾಟೊ, ಬ್ಲಿಂಕಿಟ್, ಡಿಸ್ಟಿಕ್ ಮತ್ತು ಹೈಪರ್ ಪ್ಯೂರ್ ಎಂಬ ನಾಲ್ಕು ಬಿಸಿನೆಸ್ಗಳು ಕಾರ್ಯವನ್ನು ನಿರ್ವಹಿಸಲಿವೆ. ಯಾವ ಸಚಿವಾಲಯವು ಶತಾವರಿ ಉತ್ತಮ ಆರೋಗ್ಯಕ್ಕಾಗಿ ಎಂಬ ಅಭಿಯಾನವನ್ನು ಪ್ರಾರಂಭಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು, ಆಯುಷ್ ಸಚಿವಾಲಯ. ಆಯುಷ್ ಸಚಿವಾಲಯವು ಔಷಧೀಯ ಸಸ್ಯಗಳ ಜಾಗೃತಿಯನ್ನು ಉತ್ತೇಜಿಸಲು ಶತಾವರಿ ಉತ್ತಮ ಆರೋಗ್ಯಕ್ಕಾಗಿ ಎಂಬ ರಾಷ್ಟ್ರೀಯ ಅಭಿಯಾನವನ್ನು ಪ್ರಾರಂಭಿಸಿದೆ. ಆಯುಷ್ ಸಚಿವಾಲಯದ ರಾಜ್ಯ ಸಚಿವ ಪ್ರತಾಪ್ ರಾವ್ ಜಾಧವ್ ಈ ಅಭಿಯಾನವನ್ನು ಉದ್ಘಾಟಿಸಿದ್ದಾರೆ. ರಾಷ್ಟ್ರೀಯ ಔಷಧೀಯ ಸಸ್ಯಗಳ ಮಂಡಳಿ ಎನ್ ಎಂ ಪಿ ಡಬ್ಲ್ಯೂ ಈ ಅಭಿಯಾನದ ನೇತೃತ್ವವನ್ನು ವಹಿಸಿದ್ದು, ಈ ಹಿಂದೆ ಆಮ್ಲ, ಮೊರಿಂಗಾ, ಗಿಲೋ ಮತ್ತು ಅಶ್ವಗಂಧದಂತಹ ಔಷಧೀಯ ಸಸ್ಯಗಳನ್ನು ಯಶಸ್ವಿಯಾಗಿ ಪ್ರಚಾರ ಮಾಡಿದೆ. ಈ ಅಭಿಯಾನದ ಅಡಿ ಶತಾವರಿಯನ್ನು ಉತ್ತೇಜಿಸುವಲ್ಲಿ ತೊಡಗಿರುವಂತಹ ಅರ್ಹ ಸಂಸ್ಥೆಗಳಿಗೆ ಹದಿನೆಂಟು ಪಾಯಿಂಟ್ ಒಂಬತ್ತು ಲಕ್ಷ ರೂಪಾಯಿಗಳ ಆರ್ಥಿಕ ನೆರವನ್ನು ನೀಡಲಾಗುವುದು. ಈ ಉಪಕ್ರಮವು ಭಾರತವು ಸಾಂಪ್ರದಾಯಿಕ ಔಷಧ ಮತ್ತು ಸಮಗ್ರ ಯೋಗಕ್ಷೇಮಕ್ಕೆ ನೀಡುತ್ತಿರುವಂತಹ ಮಹತ್ವವನ್ನು ಮತ್ತಷ್ಟು ಬಲಪಡಿಸುತ್ತೆ. ರಾಷ್ಟ್ರೀಯ ಔಷಧೀಯ ಸಸ್ಯಗಳ ಮಂಡಳಿ ಎನ್ ಎಂ ಪಿ ಡಬ್ಲ್ಯೂ ಬಗ್ಗೆ ನೋಡೋದಾದ್ರೆ P B okay N M P B ಬಗ್ಗೆ ನೋಡೋದಾದ್ರೆ ರಾಷ್ಟ್ರೀಯ ಔಷಧೀಯ ಸಸ್ಯಗಳ ಮಂಡಳಿ ಭಾರತ ಸರ್ಕಾರದ ಆಯುಷ್ ಸಚಿವಾಲಯದ ಅಡಿಯಲ್ಲಿ ಒಂದು ಸ್ವಾಯತ್ತ ಸಂಸ್ಥೆಯಾಗಿದೆ, ಅಟಾನಮಸ್ ಸಂಸ್ಥೆಯಾಗಿದೆ. ಇದನ್ನ ನವೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರನೇ ಇಸ್ವಿಯಲ್ಲಿ ಸ್ಥಾಪಿಸಲಾಗಿದೆ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ರಾಷ್ಟ್ರೀಯ ಔಷಧೀಯ ಸಸ್ಯಗಳ ಮಂಡಳಿಯು ಭಾರತದಲ್ಲಿ ಔಷಧೀಯ ಸಸ್ಯಗಳ ಕೃಷಿ, ಸಂರಕ್ಷಣೆ ಮತ್ತು ಅಭಿವೃದ್ಧಿಯನ್ನು ಉತ್ತೇಜಿಸುವಂತಹ ಜವಾಬ್ದಾರಿಯನ್ನು ಹೊಂದಿದೆ. ಔಷಧೀಯ ಸಸ್ಯಗಳಿಗೆ ಸಂಬಂಧಿಸಿರುವಂತಹ ಸಂಶೋಧನೆ ಮತ್ತು ಅಭಿವೃದ್ಧಿ ಚಟುವಟಿಕೆಗಳನ್ನು ಸಹ ಎನ್ ಎಂ ಪಿ ಬಿ ಬೆಂಬಲಿಸುತ್ತೆ. ಭಾರತೀಯ ಔಷಧೀಯ ಸಸ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಅವುಗಳ ಪ್ರಯೋಜನಗಳ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡಲು ಎನ್ ಎಂ ಪಿ ಬಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತೆ. ರಾಷ್ಟ್ರೀಯ ಔಷಧಿ ಸಸ್ಯಗಳ ಮಂಡಳಿಯು ಔಷಧೀಯ ಸಸ್ಯಗಳ ಕೃಷಿಯಲ್ಲಿ ತೊಡಗಿರುವಂತಹ ರೈತರಿಗೆ ತಾಂತ್ರಿಕ ಮತ್ತು ಆರ್ಥಿಕ ಸಹಾಯವನ್ನ ಒದಗಿಸುತ್ತೆ. ಶತಾವರಿ ಬಗ್ಗೆ ನೋಡೋದಾದ್ರೆ ಚಿತ್ರದಲ್ಲಿ ಗಮನಿಸಿ, ಶತಾವರಿ ಅಥವಾ ಆಸ್ಪಾರೇಗಸ್ ರೇಸಿಮೋಸಸ್ ಇದು ಲಿಲಿಯೇಸಿ ಕುಟುಂಬಕ್ಕೆ ಸೇರಿರುವಂತಹ ಒಂದು ಬಹುವಾರ್ಷಿಕ ಸಸ್ಯವಾಗಿದೆ. ಶತಾವರಿ ಇದರ ಒಂದು ಸೈಂಟಿಫಿಕ್ ನೇಮ್ ಏನು? ಆಸ್ಪಾರೇಗಸ್ ರೇಸಿಮೋಸಸ್. ಇದು ಭಾರತ ಮತ್ತು ಇತರೆ ಉಷ್ಣವಲಯದ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ಬೆಳೆಯುತ್ತೆ. ಶತಾವರಿಯನ್ನ ಆಯುರ್ವೇದದಲ್ಲಿ ಅನೇಕ ಶತಮಾನಗಳಿಂದ ಔಷಧೀಯ ಸಸ್ಯವಾಗಿ ಬಳಸಲಾಗ್ತಾ ಇದೆ. ಶತಾವರಿಯ ಕೆಲವು ಸಾಮಾನ್ಯಗಳು, ಜನಸಾಮಾನ್ಯರು ಮಾತನಾಡುವಂತಹ ಕರೆಯುವಂತಹ ಹೆಸರುಗಳೇನು? ಶತಮೂಲಿ ಮತ್ತು ಮುಕ್ಕುಲ. ಓಕೆ, ಶತಮೂಲಿ ಮತ್ತು ಮುಕ್ಕುಲ ಇವು ಶತಾವರಿಯ ಜನರಲ್ ನೇಮ್ಗಳಾಗಿವೆ. ಯಾವ ಔಷಧವನ್ನ ನೀರಿನಲ್ಲಿ ಹಾಕುವ ಮೂಲಕ ಕೊಳಚೆ ನೀರನ್ನ ಸಂಸ್ಕರಿಸಬಹುದು ಮತ್ತು ಸೊಳ್ಳೆಗಳನ್ನ ನಿರ್ಮೂಲನೆ ಮಾಡಬಹುದಾಗಿದೆ? ಉತ್ತರ ಆಪ್ಷನ್ ಎರಡು, ಬ್ಯಾಸಿಲಸ್ ಕನ್ಸೋರ್ಟಿಯಂ ಬ್ಯಾಕ್ಟೀರಿಯಲ್ ದ್ರಾವಣ. ನೀರ ನೀರಿನ ಸಂಸ್ಕರಣೆ ಮತ್ತು ಓಕೆ ನೀರಿನ ಸಂರಕ್ಷಣೆ ಹಾಗೂ ಸೊಳ್ಳೆಗಳ ನಿರ್ಮೂಲನೆಗೆ ಬ್ಯಾಸಿಲಸ್ ಕನ್ಸೋರ್ಟಿಯಂ ಬ್ಯಾಕ್ಟೀರಿಯಲ್ ಎಂಬ ಪರಿಸರ ಸ್ನೇಹಿ ಔಷಧವನ್ನ ನೀರಿನಲ್ಲಿ ಹಾಕುವ ಮೂಲಕ ಕೊಳಚೆ ನೀರನ್ನು ಸಂಸ್ಕರಿಸಲು ಹಾಗೂ ಸೊಳ್ಳೆಗಳನ್ನು ನಿರ್ಮೂಲನೆ ಮಾಡಬಹುದಾಗಿದೆ. ಇದನ್ನ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನಲ್ಲಿ ಪ್ರಯೋಗ ಮಾಡಲಾಗ್ತಾ ಇದ್ದು, ಇದು ಯಶಸ್ವಿಯಾದರೆ ದೇಶದಾದ್ಯಂತ ನೀರಿನ ಸಂರಕ್ಷಣೆಗೆ ಅನುಕೂಲ ಆಗಲಿದೆ. ಭಾರತದ ಪ್ರಥಮ ಹೈಡ್ರೋಜನ್ ರೈಲನ್ನು ಯಾವ ಸಂಸ್ಥೆ ಸಿದ್ಧಪಡಿಸಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ.
ಉತ್ತರ ಆಪ್ಷನ್ ಒಂದು, Research Design and Standard Organisation. Okay, ಇನ್ನೊಮ್ಮೆ ನೋಡಿ, research Research Design and Standard Organisation. December ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಭಾರತವು ತನ್ನ ಮೊದಲ ಹೈಡ್ರೋಜನ್ ರೈಲನ್ನು ವಿನ್ಯಾಸಗೊಳಿಸಿ ಸ್ಥಳೀಯವಾಗಿ ತಯಾರಿಸಲಿದೆ ಅಂತ ಕೇಂದ್ರದ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಇತ್ತೀಚೆಗೆ ಘೋಷಣೆ ಮಾಡಿದ್ದಾರೆ. ಈ ರೈಲು ಹಿಮಾಚಲ ಪ್ರದೇಶದ ಕಲ್ಕಾ ಶಿಮ್ಲಾ ಮಾರ್ಗದಲ್ಲಿ ಸಂಚರಿಸಲಿದೆ. ಈ ರೈಲನ್ನ ರಿಸರ್ಚ್ ಡಿಸೈನ್ ಮತ್ತು ಸ್ಟ್ಯಾಂಡರ್ಡ್ಸ್ ಆರ್ಗನೈಸೇಷನ್ ಸಿದ್ಧಪಡಿಸಿದೆ. ಮುಂಬರುವಂತಹ ಹೈಡ್ರೋಜನ್ ಚಾಲಿತ ರೈಲುಗಳನ್ನು ವಂದೇ ಮೆಟ್ರೋ ಎಂದು ಕರೆಯಲಾಗತ್ತೆ. ಇದು ಆರಂಭದಲ್ಲಿ Darjeeling Himalayan Railway, Nilgiri Mountain Railway, Kalka Shimla Railway, Matheran Hill Railway, Kangra ಕಣಿವೆ, ಬಿಲ್ಮೋರಾ ವಾಘಾಯಿ ಮತ್ತು ಮಾರ್ವಾರ್ ದೇವಗಢ ಮದ್ರಿಯ ಸೇರಿದಂತೆ ಐತಿಹಾಸಿಕ ನ್ಯಾರೋ ಗೇಜ್ ಮಾರ್ಗಗಳಲ್ಲಿ ಚಲಿಸುತ್ತೆ. ಇದು ಪ್ರಯಾಣವನ್ನ ಹೆಚ್ಚು ಪರಿಸರ ಸ್ನೇಹಿಯಾಗಿ ಮಾಡುತ್ತೆ. ನೋಡಿ, ಈ ಒಂದು ಗೇಜ್ಗಳನ್ನು ಗಮನಿಸಬಹುದು ನೀವೆಲ್ಲ ಹಳೇದು ತಿಳ್ಕೊಂಡಿರ್ತೀರ. ನ್ಯಾರೋ ಗೇಜ್, ಆಮೇಲೆ ಒಂದು ಮೀಟರ್ ಇದ್ರೆ ಮೀಟರ್ ಗೇಜ್, ಬ್ರಾಡ್ ಗೇಜ್ ಅಂತ ಬರುತ್ತೆ. Broad gauge almost one point two meter ಇಂದ ಒನ್ ಪಾಯಿಂಟ್ ಸಿಕ್ಸ್ ಮೀಟರ್ ಇರುತ್ತೆ. ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಬ್ರಾಡ್ ಗೇಜ್ನ ಒಂದು ಲೆಂತ್ ಎಷ್ಟಿರುತ್ತೆ, ಅಗಲ ಎಷ್ಟಿರುತ್ತೆ ಅಂತ. Research Design and Standards Organisation ಅಥವಾ ಆರ್ ಡಿ ಎಸ್ ಒ ಬಗ್ಗೆ ನೋಡೋದಾದ್ರೆ, ರಿಸರ್ಚ್ ಡಿಸೈನ್ ಮತ್ತು standards organisation R D S O ಭಾರತೀಯ ರೈಲ್ವೆಯ ಒಂದು ಸಂಶೋಧನಾ ಸಂಸ್ಥೆಯಾಗಿದೆ. ಇದರ ಸ್ಥಾಪನೆಯು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಯಿತು. ಇದರ ಕೇಂದ್ರ ಕಚೇರಿಯು ಉತ್ತರ ಪ್ರದೇಶದ ಲಖನೌ ನಗರದಲ್ಲಿದೆ. ಆರ್ ಡಿ ಎಸ್ ಒ ರೈಲ್ವೆಗೆ ಸಂಬಂಧಿಸಿರುವಂತಹ ಸಂಶೋಧನೆ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತೆ. ಹೊಸ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುವುದು, ರೈಲ್ವೆ ಉಪಕರಣಗಳ ಗುಣಮಟ್ಟವನ್ನು ಸುಧಾರಿಸುವುದು ಮತ್ತು ರೈಲ್ವೆ ಸುರಕ್ಷತೆಯನ್ನು ಹೆಚ್ಚಿಸುವುದು ಇದರ ಮುಖ್ಯ ಉದ್ದೇಶಗಳಾಗಿವೆ. ಫಿಫಾ ಇತ್ತೀಚೆಗೆ ಯಾವ ದೇಶವನ್ನ ತನ್ನ ಒಕ್ಕೂಟದಿಂದ ಅಮಾನತ ಮಾಡಿದೆ? ಉತ್ತರ ಆಪ್ಷನ್ ನಾಲ್ಕು, ಪಾಕಿಸ್ತಾನ. ಅಂತಾರಾಷ್ಟ್ರೀಯ ಫುಟ್ಬಾಲ್ ಒಕ್ಕೂಟ ಫಿಫಾ ಪಾಕಿಸ್ತಾನ ಫುಟ್ಬಾಲ್ ಒಕ್ಕೂಟವನ್ನು ಅಮಾನತುಗೊಳಿಸಿದೆ. ಈ ಒಂದು ಫಿಫಾದ ತಿದ್ದುಪಡಿಗಳನ್ನು ಜಾರಿಗೊಳಿಸುವಲ್ಲಿ ವಿಫಲವಾಗಿದೆ ಅಂತ ಆರೋಪಿಸಿ ಈ ಒಂದು ಫಿಫಾ ಪಾಕಿಸ್ತಾನವನ್ನ ಅಮಾನತು ಮಾಡಿದೆ. ದೇಶದಲ್ಲಿ ಅಂದರೆ ಪಾಕಿಸ್ತಾನದಲ್ಲಿ ನ್ಯಾಯಯುತ ಮತ್ತು ಕ್ರೀಡೆಯ ಸಮರ್ಥ ಆಡಳಿತ ನಡೆಸುವಲ್ಲಿ ಪಿ ಎಫ್ ಎಫ್ ಅಥವಾ ಪಾಕಿಸ್ತಾನ ಫುಟ್ಬಾಲ್ ಫೆಡರೇಷನ್ ವಿಫಲಗೊಂಡಿದ್ದು, ಸೂಕ್ತ ತಿದ್ದುಪಡಿಗಳನ್ನು ಅಳವಡಿಸುವ ತನಕ ಅಮಾನತು ಜಾರಿಯಲ್ಲಿರುವುದಾಗಿ ಫಿಫಾ ಸ್ಪಷ್ಟಪಡಿಸಿದೆ. ಫಿಫಾ ಅಂತಾರಾಷ್ಟ್ರೀಯ ಫುಟ್ಬಾಲ್ ಒಕ್ಕೂಟ ಇದರ ಬಗ್ಗೆ ನೋಡೋದಾದ್ರೆ, ಫಿಫಾ ಒಂದು ಅಂತಾರಾಷ್ಟ್ರೀಯ ಫುಟ್ಬಾಲ್ ಸಂಸ್ಥೆಯಾಗಿದ್ದು ವಿಶ್ವದಾದ್ಯಂತ ಫುಟ್ಬಾಲ್ ಆಟದ ಆಡಳಿತ ಮತ್ತು ಅಭಿವೃದ್ಧಿಯನ್ನ ನೋಡಿಕೊಳ್ಳುತ್ತೆ. ಇದು ವಿಶ್ವದ ಅತಿದೊಡ್ಡ ಮತ್ತು ಅತ್ಯಂತ ಪ್ರತಿಷ್ಠಿತ ಕ್ರೀಡಾಕೂಟಗಳಲ್ಲಿ ಒಂದಾಗಿರುವಂತಹ ಫಿಫಾ ವಿಶ್ವಕಪ್ ಅನ್ನ ಆಯೋಜನೆ ಮಾಡುತ್ತೆ. ಈ ಒಂದು ಫಿಫಾ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಮೇ ಇಪ್ಪತ್ತೊಂದರಂದು. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡ್ನ ಜೂರಿಚ್ ನಗರದಲ್ಲಿದೆ. ಹಾಗಾದರೆ ಫಿಫಾದ ಧ್ಯೇಯ ವಾಕ್ಯ ಏನಿದೆ? For the game, for the world.
ಆರ್ ಬಿ ಐ ಯಾವ ಉದ್ದೇಶಕ್ಕಾಗಿ ಬ್ಯಾಂಕ್ ಡಾಟ್ ಇನ್ ಮತ್ತು ಫಿನ್ ಡಾಟ್ ಇನ್ ಎಂಬ ಪ್ರತ್ಯೇಕ ಡೊಮೇನ್ಗಳನ್ನು ತೆರೆಯಲು ನಿರ್ಧಾರ ಮಾಡಿದೆ? ಓಕೆ, ಯಾರ್ಯಾರು ವೆಬ್ಸೈಟ್ಗಳನ್ನು ತಯಾರು ಮಾಡಿರ್ತಾರೆ ಅವರಿಗೆ ನಾಲೆಜ್ ಇರುತ್ತೆ, ಡೊಮೇನ್ ಅಂದ್ರೆ ಏನು, ಹೋಸ್ಟಿಂಗ್ ಅಂದ್ರೆ ಏನು ಅಂತ. ಇವೆಲ್ಲ ಡಾಟ್ ಇನ್ ಮತ್ತು ಡಾಟ್ ಕಾಮ್ ಅಂತ ಎಲ್ಲ ಬರುತ್ತೆ, ಅವೆಲ್ಲ ಡೊಮೇನ್ಗಳು. ಓಕೆ, ಇದರ ಉತ್ತರ ಆಪ್ಷನ್ ಎರಡು, ಡಿಜಿಟಲ್ ಪಾವತಿಗಳಲ್ಲಿರುವಂತಹ ವಂಚನೆಯನ್ನು ತಡೆಗಟ್ಟಲು ಈ ಒಂದು ಡೊಮೇನ್ಗಳನ್ನು ಆರ್ ಬಿ ಐ ತೆರೆಯಲು ನಿರ್ಧಾರ ಮಾಡಿದೆ. ಡಿಜಿಟಲ್ ವಂಚನೆಗಳನ್ನು ತಡೆಯುವ ಉದ್ದೇಶದಿಂದ ಬ್ಯಾಂಕ್ಗಳಿಗೆ ಬ್ಯಾಂಕ್ ಡಾಟ್ ಇನ್ ಮತ್ತು ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳಿಗೆ ಫಿನ್ ಅಥವಾ ಫೈನಾನ್ಷಿಯಲ್ ಅಥವಾ ಫೈನ್ ಡಾಟ್ ಇನ್ ಎಂಬ ಪ್ರತ್ಯೇಕ ಡೊಮೇನ್ಗಳನ್ನು ತೆರೆಯಲು ಆರ್ ಬಿ ಐ ನಿರ್ಧಾರ ಮಾಡಿದೆ. R B I governor Sanjay Malhotra ಈ ಕುರಿತು ಮಾಹಿತಿ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಿಂದ ಬ್ಯಾಂಕ್ ಡಾಟ್ ಇನ್ ಜಾಲತಾಣದಲ್ಲಿ ನೋಂದಣಿ ಆರಂಭ ಆಗಲಿದೆ ಅಂತ ತಿಳಿಸಿದ್ದಾರೆ. ಈ ಕ್ರಮವು ಹಣಕಾಸು ಕ್ಷೇತ್ರದಲ್ಲಿ ನಂಬಿಕೆಯನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ ಮತ್ತು ಡಿಜಿಟಲ್ ಪಾವತಿಗಳಲ್ಲಿ ಹೆಚ್ಚುತ್ತಿರುವಂತಹ ವಂಚನೆ ಪ್ರಮಾಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. Institute for Development and Research in Banking Technology ಅಥವಾ I D R B T ಈ ಯೋಜನೆಗೆ ವಿಶೇಷ ರಿಜಿಸ್ಟ್ರಾರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಈ ಉಪಕ್ರಮವು ಸೈಬರ್ ಬೆದರಿಕೆಗಳು ಮತ್ತು ವಂಚನೆ ಚಟುವಟಿಕೆಗಳನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ ಮತ್ತು ಡಿಜಿಟಲ್ ಬ್ಯಾಂಕಿಂಗ್ ಸೇವೆಗಳಲ್ಲಿ ಜನರ ನಂಬಿಕೆಯನ್ನು ಹೆಚ್ಚಿಸುವಲ್ಲಿ ಇದು ಸಹಕಾರಿ ಆಗಲಿದೆ. ಓಕೆ, ಆಮೇಲೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಆರ್ ಬಿ ಐ ಬಗ್ಗೆ ನೋಡೋದಾದ್ರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಅಥವಾ ಆರ್ ಬಿ ಐ ಭಾರತದ ಒಂದು ಕೇಂದ್ರೀಯ ಬ್ಯಾಂಕ್ ಆಗಿದೆ. ಇದು ಭಾರತ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ನಿಯಂತ್ರಿಸುವ ಮತ್ತು ಸ್ಥಿರತೆಯನ್ನು ಕಾಪಾಡುವಂತಹ ಒಂದು ಜವಾಬ್ದಾರಿಯನ್ನ ಹೊಂದಿದೆ. ಹೇಗೆ? ರೆಪೋ ದರಗಳು, ರಿವರ್ಸ್ ರೆಪೋ ದರಗಳು, S L R, C R R ಮೂಲಕ. ಆರ್ ಬಿ ಐಯನ್ನ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಸ್ಥಾಪನೆ ಮಾಡಲಾಯಿತು ಮತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆರ್ ಬಿ ಐಯನ್ನು ರಾಷ್ಟ್ರೀಕರಣಗೊಳಿಸಲಾಯಿತು. ಆರ್ ಬಿ ಐನ ಕೇಂದ್ರ ಕಚೇರಿ ಮಹಾರಾಷ್ಟ್ರದ ಮುಂಬೈನಲ್ಲಿದೆ. ನೋಡಿ, ಈಗ ಬರುವಂತಹ ನೆಕ್ಸ್ಟ್ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್, ಗಮನ ಇಟ್ಟು ಕೇಳಿ. ದೇಶದಲ್ಲಿ ಬಳಸಲಾಗುವಂತಹ ನೋಟುಗಳನ್ನ, ಓಕೆ, ನಿಮ್ಮ ಕೈಲಿ ಏನ್ ನೋಟುಗಳಿರುತ್ತೆ, ಓಕೆ, ನಿಮ್ಮ ಕೈಲಿ ಏನ್ ನೂರು ರೂಪಾಯಿ ನೋಟ್ ಇರ್ಬೋದು, ಐದ್ನೂರು ರೂಪಾಯಿ ನೋಟ್ ಇರ್ಬೋದು, ಈ ಒಂದು ನೋಟುಗಳನ್ನ ಮುದ್ರಿಸುವಂತಹ ಜವಾಬ್ದಾರಿಯನ್ನ ಆರ್ ಬಿ ಐ ಹೊಂದಿದೆ. ಆದರೆ ಒಂದು ರೂಪಾಯಿ ನೋಟನ್ನ ನೋಡಿ, ನಾನು ಹತ್ತು ರೂಪಾಯಿ ನೋಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಇಪ್ಪತ್ತು ರೂಪಾಯಿ ನೋಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಐವತ್ತು ರೂಪಾಯಿ ನೀಲಿ ಬಣ್ಣದ ನೋಟ್ ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ಕೇವಲ ಒಂದು ರೂಪಾಯಿ ನೋಟನ್ನ ಹಾಗೂ ಎಲ್ಲ ಕಾಯಿನ್ಗಳನ್ನ, ಓಕೆ, ಒಂದು ರೂಪಾಯಿ ನೋಟನ್ನ ಹಾಗೂ ಒಂದು ರೂಪಾಯಿ ಕಾಯಿನನ್ನ ಹಾಗೂ ಎಲ್ಲ ಕಾಯಿನ್ಗಳನ್ನ ಟಂಕಿಸುವಂತಹ ಅಧಿಕಾರ ಸೆಂಟ್ರಲ್ ಗೌರ್ಮೆಂಟ್ಗಿದೆ. ಓಕೆ, ಇದನ್ನ ಟಂಕಿಸುವುದು ಯಾರದು ಕರ್ತವ್ಯ? ಕೇಂದ್ರ ಸರ್ಕಾರದ್ದು. ಆದರೆ ನೋಟುಗಳನ್ನು ಒಂದು ರೂಪಾಯಿ ನೋಟನ್ನು ಹೊರತುಪಡಿಸಿ ಎಲ್ಲ ನೋಟುಗಳನ್ನು ಮುದ್ರಿಸುವಂತಹ ಒಂದು ಜವಾಬ್ದಾರಿ ಆರ್ ಬಿ ಐ ಹೊಂದಿದೆ. ಆ ನೋಟುಗಳ ಮೇಲೆ ಆರ್ ಬಿ ಐ ಗವರ್ನರ್ನ ಸಹಿ ಇರುತ್ತೆ, ಸಿಗ್ನೇಚರ್ ಇರುತ್ತೆ. ಓಕೆ, ಕೇಂದ್ರ ಸರ್ಕಾರದ ಅಡಿಯಲ್ಲಿರುವಂತಹ ಹಣಕಾಸು ಸಚಿವಾಲಯ ಕಾಯಿನ್ಗಳನ್ನು ಟಂಕಿಸುತ್ತೆ. ಒಂದು ರೂಪಾಯಿ ನೋಟಿನ ಮೇಲೆ ಕೇಂದ್ರ ಸರ್ಕಾರದ ಹಣಕಾಸು ಕಾರ್ಯದರ್ಶಿಯ ಸಹಿ ಇರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಕನ್ಫ್ಯೂಸ್ ಆಗಬೇಡಿ. ಆಮೇಲೆ ಒಂದು ರೂಪಾಯಿ ನೋಟಿನ ಮೇಲೆ ಹಣಕಾಸು ಕಾರ್ಯದರ್ಶಿ ಸಹಿ ಇರುತ್ತೆ. ದೇಶದ ಎಲ್ಲ ಬ್ಯಾಂಕ್ಗಳನ್ನು ನಿಯಂತ್ರಿಸುವ ಮತ್ತು ಅವುಗಳ ಕಾರ್ಯಚಟುವಟಿಕೆಗಳನ್ನು ಮೇಲ್ವಿಚಾರಣೆ ಮಾಡುವ ಜವಾಬ್ದಾರಿಯನ್ನು ಆರ್ ಬಿ ಐ ಹೊಂದಿದೆ. ದೇಶದ ಹಣಕಾಸು ನೀತಿಯನ್ನು ನಿರ್ಧರಿಸುವ, ಅದನ್ನು ಜಾರಿಗೊಳಿಸುವ ಜವಾಬ್ದಾರಿ ಆರ್ ಬಿ ಐ ಹೊಂದಿದೆ. ಸರ್ಕಾರಕ್ಕೆ ವಿತ್ತೀಯ ಸೇವೆಗಳನ್ನು ಒದಗಿಸುವಂತಹ ಜವಾಬ್ದಾರಿಯನ್ನು ಕೂಡ ಆರ್ ಬಿ ಐ ಹೊಂದಿದೆ. ಪಾಂಗ್ ಡ್ಯಾಮ್ ಸರೋವರ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದರ ಉತ್ತರ ಆಪ್ಷನ್ ಒಂದು ಹಿಮಾಚಲ ಪ್ರದೇಶ. ಪಾಂಗ್ ಡ್ಯಾಮ್ ಲೇಕ್ ವನ್ಯಜೀವಿ ಧಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ವಾರ್ಷಿಕ ಪಕ್ಷಿ ಗಣತಿಯು ತೊಂಬತ್ತೇಳು ಪಕ್ಷಿ ಜಾತಿಗಳಿಂದ ಸುಮಾರು ಒಂದೂವರೆ ಲಕ್ಷ ಪಕ್ಷಿಗಳನ್ನು ದಾಖಲಿಸಿದೆ. ಓಕೆ, ಒಟ್ಟು ಪಕ್ಷಿ ಜಾತಿಗಳಷ್ಟು ತೊಂಬತ್ತೇಳು ಜಾತಿಗಳು, ಅದರಲ್ಲಿ ಒಂದೂವರೆ ಲಕ್ಷ ಪಕ್ಷಿಗಳನ್ನು ಗುರುತಿಸಲಾಗಿದೆ. ಇದು ಸಾರ್ವಕಾಲಿಕ ಗರಿಷ್ಠವಾಗಿದೆ. ಪಾಂಗ್ ಡ್ಯಾಮ್ ಸರೋವರವನ್ನ ಮಹಾರಾಣಾ ಪ್ರತಾಪ್ ಸಾಗರ್ ಅಂತ ಕೂಡ ಕರೆಯಲಾಗತ್ತೆ. ಇದು ಹಿಮಾಚಲ ಪ್ರದೇಶದ ಕಾಂಗ್ರಾದಲ್ಲಿ ಬಿಯಾಸ್ ನದಿಯ ಮೇಲೆ ನಿರ್ಮಿಸಲಾಗಿರುವಂತಹ ಒಂದು ಮ್ಯಾನ್ ಮೇಡ್ ಜಲಾಶಯವಾಗಿದೆ. ಇದು ಮೂರ್ನೂರ ಏಳು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಇದನ್ನು ಎರಡು ಸಾವಿರದ ಎರಡರಲ್ಲಿ ರಾಮ್ಸಾರ್ ತಾಣವೆಂದು ಗೊತ್ತುಪಡಿಸಲಾಗಿದೆ. ಈ ಧಾಮವು ಬಾರ್ ಹೆಡೆಡ್ ಗೀಸ್, ಪಿಂಟೇಲ್ಸ್ ಮತ್ತು ಹೆರಾನ್ಗಳು ಸೇರಿದಂತೆ ಎರಡುನೂರ ಇಪ್ಪತ್ತಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳಿಗೆ ಆಶ್ರಯ ತಾಣವಾಗಿದೆ. ಇದು ಸಾಂಬಾರ್, ಚಿರತೆಗಳು ಮತ್ತು ನೀರು ನಾಯಿಗಳಂತಹ ಪ್ರಾಣಿಗಳಿಗೆ ನೆಲೆಯಾಗಿದೆ. ಈ ಜೌಗು ಪ್ರದೇಶವು ಯೂಕ್ಯಾಲಿಪಸ್ಟಸ್, ಅಕೇಶಿಯಾ ಮತ್ತು ಶಿಶಂ ಸೇರಿದಂತೆ ವೈವಿಧ್ಯಮಯ ಸಸ್ಯವರ್ಗಗಳನ್ನು ಬೆಂಬಲಿಸುತ್ತೆ. ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಅಥವಾ N S D C international ಅಕಾಡೆಮಿಯನ್ನು ಇತ್ತೀಚೆಗೆ ಯಾವ ನಗರದಲ್ಲಿ ಉದ್ಘಾಟಿಸಲಾಗಿದೆ? ಉತ್ತರ ಆಪ್ಷನ್ ಮೂರು ಗ್ರೇಟರ್ ನೋಯ್ಡಾ. ಕೌಶಲ್ಯಾಭಿವೃದ್ಧಿ ಮತ್ತು ವಾಣಿಜ್ಯೋದ್ಯಮ ಸಚಿವಾಲಯ ಎಂ ಎಸ್ ಡಿ ಇ ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ಎನ್ ಎಸ್ ಡಿ ಸಿ ಅಥವಾ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ಇಂಟರ್ನ್ಯಾಷನಲ್ ಅಕಾಡೆಮಿಯನ್ನು ಪ್ರಾರಂಭಿಸಿದೆ. ಭಾರತೀಯ ಯುವಕರು ಮತ್ತು ಜಾಗತಿಕ ಉದ್ಯೋಗಾವಕಾಶಗಳ ನಡುವಿನ ಅಂತರವನ್ನು ಕಡಿಮೆ ಮಾಡಲು ವಿಶ್ವ ದರ್ಜೆಯ ಕೌಶಲ್ಯ ಅಭಿವೃದ್ಧಿ ಮತ್ತು ತರಬೇತಿ ಕಾರ್ಯಕ್ರಮಗಳನ್ನು ಒದಗಿಸುವಂತಹ ಗುರಿಯನ್ನ ಅಕಾಡೆಮಿ ಹೊಂದಿದೆ. ವಿದೇಶಿ ಭಾಷೆಗಳು, ಆರೋಗ್ಯ ರಕ್ಷಣೆ, ಉದ್ಯೋಗ ಕೌಶಲ್ಯಗಳು ಮತ್ತು ವಾಯುಯಾನದಲ್ಲಿ ವಿಶೇಷ ಕೋರ್ಸ್ಗಳನ್ನು ಇದು ನೀಡುತ್ತೆ. ಈ ಉಪಕ್ರಮವು ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ನಿಗಮ ಅಥವಾ ಎನ್ ಎಸ್ ಡಿ ಸಿಯ ಭಾಗವಾಗಿದೆ. ದಿಬ್ರು ಸೈಖೋವಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ?
ಉತ್ತರ ಆಪ್ಷನ್ ಒಂದು, ಅಸ್ಸಾಂ ರಾಜ್ಯ. ಪರಿಸರ ಸಚಿವಾಲಯದ ಅರಣ್ಯ ಸಲಹಾ ಸಮಿತಿ ಎಫ್ ಎ ಸಿ ದಿಬ್ರು ಸೈಖೋವಾ ರಾಷ್ಟ್ರೀಯ ಉದ್ಯಾನವನದೊಳಗೆ ಸಂಶೋಧನೆಗಾಗಿ ವಿಸ್ತರಿತ ವ್ಯಾಪ್ತಿಯ ಕೊರೆಯುವಿಕೆ ಅಥವಾ extended reach drilling E R D ತಂತ್ರಜ್ಞಾನದ ಬಳಕೆಗೆ ಅನುಮೋದನೆ ನೀಡಿದೆ. ದಿಬ್ರು ಸೈಖೋವಾ ಅಸ್ಸಾಂನಲ್ಲಿ ರಾಷ್ಟ್ರೀಯ ಉದ್ಯಾನವನ ಮತ್ತು ಜೀವಗೋಳ ಮೀಸಲು ಪ್ರದೇಶವಾಗಿದೆ. ಇದು ಬ್ರಹ್ಮಪುತ್ರ ನದಿಯ ದಕ್ಷಿಣ ದಡದಲ್ಲಿದೆ. ಇದು ಉತ್ತರದಲ್ಲಿ ಬ್ರಹ್ಮಪುತ್ರ ಮತ್ತು ಲೋಹಿತ್ ನದಿಗಳಿಂದ ಮತ್ತು ದಕ್ಷಿಣದಲ್ಲಿ ದಿಬ್ರು ನದಿಯಿಂದ ಸುತ್ತುವರಿಯಲ್ಪಟ್ಟಿದೆ. ಈ ಒಂದು ದಿಬ್ರು ಸೈಖೋವಾ ಉದ್ಯಾನವನವು ತೇವಾಂಶವುಳ್ಳ ಮಿಶ್ರ ಅರೆ ನಿತ್ಯ ಹರಿದ್ವರ್ಣ ಮತ್ತು ಪತನಶೀಲ ಕಾಡುಗಳನ್ನು ಒಳಗೊಂಡಿದೆ. ಅಸ್ಸಾಂನಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನವನಗಳು ಯಾವುದು? ಒಟ್ಟು ಏಳು. ಒಂದನೇದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಮಾನಸ್ ರಾಷ್ಟ್ರೀಯ ಉದ್ಯಾನವನ, ದಿಬ್ರು ಸೈಖೋವಾ ರಾಷ್ಟ್ರೀಯ ಉದ್ಯಾನವನ, ನಮೇರಿ ರಾಷ್ಟ್ರೀಯ ಉದ್ಯಾನವನ, ವರಾಂಗ್ ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಸಂರಕ್ಷಿತ ಪ್ರದೇಶ, ದಿಹಾಂಗ್ ಪಟ್ಕೈ ರಾಷ್ಟ್ರೀಯ ಉದ್ಯಾನವನ, ರೈಮೋನಾ ರಾಷ್ಟ್ರೀಯ ಉದ್ಯಾನವನ. ಸುದ್ದಿಯಲ್ಲಿರುವಂತಹ ವಿಶ್ವಾಮಿತ್ರಿ ನದಿ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ಎರಡು, ಗುಜರಾತ್ನಲ್ಲಿದೆ. ಗುಜರಾತಿನ ವಡೋದರದಲ್ಲಿ ವಿಶ್ವಾಮಿತ್ರಿ ನದಿಯಲ್ಲಿ ಎರಡು ದಿನಗಳ ಮೊಸಳೆ ಎಣಿಕೆ ನಡೆದಿದೆ. ಈ ಕಾರ್ಯವು ಫೆಬ್ರವರಿ ಆರರಂದು ಕೊನೆಗೊಂಡಿದೆ. ವಿಶ್ವಾಮಿತ್ರಿ ನದಿ ಬಗ್ಗೆ ನೋಡೋದಾದ್ರೆ, ವಿಶ್ವಾಮಿತ್ರಿ ನದಿಯು ಪಂಚಮಹಲ್ ಜಿಲ್ಲೆಯ ಪಾವಗಡದಲ್ಲಿ ಹುಟ್ಟುತ್ತೆ ಮತ್ತು ಎರಡ್ನೂರು ಕಿಲೋಮೀಟರ್ ಹರಿದು ಖಂಬತ್ ಕೊಲ್ಲಿಗೆ ಸೇರುತ್ತೆ. ಓಕೆ, ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಒಳಚರಂಡಿ ಮತ್ತು ಕೈಗಾರಿಕಾ ಮಾಲಿನ್ಯದ ಹೊರತಾಗಿ ಕೂಡ ನದಿಯು ಮೊಸಳೆಗಳ ದೊಡ್ಡ ಸಂಖ್ಯೆಯನ್ನು ಹೊಂದಿದೆ. ಈ ನದಿಗೆ ಮೂರು ಪ್ರಮುಖ ಉಪನದಿಗಳಿವೆ. ಯಾವುದಂದ್ರೆ ಧಾದರ್, ಖಾನ್ಪುರ್ ಮತ್ತು ಜಂಬುವಾ. ಭಾರತದ ಅತಿ ದೊಡ್ಡ ಸೋಲಾರ್ ಸೆಲ್ ಮತ್ತು ಮಾಡ್ಯೂಲ್ ಉತ್ಪಾದನಾ ಘಟಕವನ್ನು ಎಲ್ಲಿ ಉದ್ಘಾಟಿಸಲಾಗಿದೆ? ಉತ್ತರ ಆಪ್ಷನ್ ಎರಡು, ತಮಿಳುನಾಡು. ಭಾರತದ ಅತಿದೊಡ್ಡ ಸೋಲಾರ್ ಸೆಲ್ ಮತ್ತು ಮಾಡ್ಯೂಲ್ ಉತ್ಪಾದನಾ ಘಟಕವನ್ನು ತಮಿಳುನಾಡಿನ ಗಂಗೈಕೊಂಡನ್ ಸಿಪ್ಕಾಟ್ ಕೈಗಾರಿಕಾ ಬೆಳವಣಿಗೆ ಕೇಂದ್ರದಲ್ಲಿ ಉದ್ಘಾಟಿಸಲಾಗಿದೆ. ಈ ಸೌಲಭ್ಯವನ್ನು ಟಾಟಾ ಪವರ್ನ ಟಿಪಿ ಸೋಲಾರ್ ಲಿಮಿಟೆಡ್ ಮೂರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹೂಡಿಕೆಯಿಂದ ಸ್ಥಾಪಿಸಿದೆ. ಈ ಸೌರ ವಿದ್ಯುತ್ ಉತ್ಪಾದನೆಗಾಗಿ ವಾರ್ಷಿಕವಾಗಿ ಮೂವತ್ತು ಗಿಗಾವ್ಯಾಟ್ ದ್ಯುತಿ ವಿದ್ಯುಜ್ಜನಕ ಕೋಶಗಳು ಮತ್ತು ಮಾಡ್ಯೂಲ್ಗಳನ್ನು ಉತ್ಪಾದಿಸಲಿದೆ. ಸುಧಾರಿತ ರೋಬೋಟಿಕ್ ಯಾಂತ್ರೀಕರಣವನ್ನು ಹೊಂದಿದೆ. ಈ ಘಟಕವು ಸೋಲಾರ್ ಮಾಡ್ಯೂಲ್ಗಳಿಗೆ ಕಚ್ಚಾ ವಸ್ತುಗಳನ್ನು ಕೂಡ ತಯಾರು ಮಾಡುತ್ತೆ. ಉತ್ತರ ಭಾರತದ ಮೊದಲ ಒಂದು ಮೆಗಾವ್ಯಾಟ್ ಹಸಿರು ಹೈಡ್ರೋಜನ್ ಸ್ಥಾವರವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ? ಉತ್ತರ ಆಪ್ಷನ್ ಎರಡು, ಹಿಮಾಚಲ ಪ್ರದೇಶ. ಮುಖ್ಯಮಂತ್ರಿ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖವಿಂದರ್ ಸುಖವಿಂದರ್ ಸಿಂಗ್ ಸುಖು ಅವರ ಅವರು ಹಿಮಾಚಲ ಪ್ರದೇಶದ ಸೋಲನ್ನಲ್ಲಿ ಉತ್ತರ ಭಾರತದ ಮೊದಲ ಒನ್ ಮೆಗಾವ್ಯಾಟ್ ಹಸಿರು ಹೈಡ್ರೋಜನ್ ಸ್ಥಾವರಕ್ಕೆ ಅಡಿಪಾಯ ಹಾಕಿದ್ದಾರೆ. ಒಂಬತ್ತು ಕೋಟಿ ರೂಪಾಯಿ ವೆಚ್ಚದ ಈ ಸ್ಥಾವರ ನವೀಕರಿಸಬಹುದಾದ ಇಂಧನವನ್ನು ಬಳಸಿಕೊಂಡು ಪ್ರತಿದಿನ ನಾಲ್ಕುನೂರ ಇಪ್ಪತ್ತ್ಮೂರು ಕೆಜಿ ಹಸಿರು ಜಲಜನಕವನ್ನು ಉತ್ಪಾದಿಸುತ್ತೆ. ಇದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಭಾರತದ ಮೊದಲ ಹಸಿರು ಶಕ್ತಿ ರಾಜ್ಯವಾಗುವ ರಾಜ್ಯದ ಗುರಿಯೊಂದಿಗೆ ಹೊಂದಿಕೆಯಾಗುತ್ತೆ. ಹಿಮಾಚಲ ಪ್ರದೇಶ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಮತ್ತು ಆಯಿಲ್ ಇಂಡಿಯಾ ಲಿಮಿಟೆಡ್ನಿಂದ ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಈ ಸ್ಥಾವರವು ಒಂದು ವರ್ಷದೊಳಗೆ ಪೂರ್ಣಗೊಳ್ಳಲಿದೆ. ಈ ಘಟಕವು ಹೈಡ್ರೋಜನ್ ಉತ್ಪಾದಿಸಲು ವಿದ್ಯುತ್ ವಿಭಜನೆ ಮತ್ತು ನವೀಕರಿಸಬಹುದಾದ ಶಕ್ತಿಯನ್ನು ಬಳಸುತ್ತೆ. ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುತ್ತದೆ ಹಾಗೂ ಶುದ್ಧ ಶಕ್ತಿಯನ್ನ ಬೆಂಬಲಿಸುತ್ತೆ. ಯಾವ ರಾಜ್ಯ ಸರ್ಕಾರವು ಮಹರಿ ಲಾಡೋ ರೇಡಿಯೋ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಮೂರು, ಹರಿಯಾಣ. ಹರಿಯಾಣ ಸರ್ಕಾರವು ಬೇಟಿ ಬಚಾವೋ ಬೇಟಿ ಪಢಾವೋ ಯೋಜನೆಯಲ್ಲಿ ಮಹರಿ ಲಾಡೋ ರೇಡಿಯೋ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಬೇಟಿ ಬಚಾವೋ ಬೇಟಿ ಪಢಾವೋ ಅನ್ನ ಭಾರತ ಸರ್ಕಾರವು ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಹದಿನೈದರಂದು ಹರಿಯಾಣದ ಪಾಣಿಪತ್ನಲ್ಲಿ ಚಾಲನೆ ನೀಡಿತ್ತು. ಈ ಯೋಜನೆಯು ಕ್ಷೀಣಿಸುತ್ತಿರುವಂತಹ ಮಕ್ಕಳ ಲಿಂಗಾನುಪಾತವನ್ನು ಪರಿಹರಿಸಲು ಒಂದು ಗುರಿಯನ್ನ ಹೊಂದಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ, ಇದು ಹೆಣ್ಣು ಮಕ್ಕಳನ್ನು ಉಳಿಸಿ ಅವರಿಗೆ ಶಿಕ್ಷಣ ನೀಡಿ ಅಂತ ಕನ್ನಡದಲ್ಲಿ ಹೇಳಾಗತ್ತೆ. ಇದು ಸ್ಥಾಪನೆಯಾಗಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ ಪಾಣಿಪತ್ನಲ್ಲಿ. ಇದು ನೋಡಲ್ ಸಚಿವಾಲಯ ಯಾವುದು? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಇದರ ಉದ್ದೇಶ ಏನಂದ್ರೆ ಹೆಣ್ಣು ಮಕ್ಕಳ ಜನನ ಪ್ರಮಾಣವನ್ನು ಹೆಚ್ಚಿಸುವುದು, ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಉತ್ತೇಜಿಸುವುದು ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಸಮಾಜದ ಮನೋಭಾವವನ್ನು ಬದಲಾಯಿಸುವುದು ಹಾಗೂ ಹೆಣ್ಣು ಮಕ್ಕಳನ್ನು ಸಬಲೀಕರಣಗೊಳಿಸುವುದು ಈ ಒಂದು ಬೇಟಿ ಬಟ ಬಚಾವೋ ಬೇಟಿ ಪಡಾವೋದ ಒಂದು ಉದ್ದೇಶವಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ರಾಣಿ ಖೇತ್ ಕಾಯಿಲೆಯು ಯಾವ ರೋಗಕಾರಕದಿಂದ ಉಂಟಾಗುತ್ತದೆ? ಉತ್ತರ ಆಪ್ಷನ್ ಎರಡು, ವೈರಸ್. ಇತ್ತೀಚೆಗೆ ಆಂಧ್ರ ಪ್ರದೇಶದ ಏಲೂರು, ಗುಂಟೂರು, ಪ್ರಕಾಶಂ ಮತ್ತು ಗೋದಾವರಿ ಜಿಲ್ಲೆಗಳಲ್ಲಿ ಸುಮಾರು ಒಂದೂವರೆ ಲಕ್ಷ ಕೋಳಿಗಳು ರಾಣಿಖೇತ್ ಕಾಯಿಲೆಯಿಂದ ಸಾವನ್ನಪ್ಪಿವೆ ಅಂತ ಶಂಕಿಸಲಾಗಿದೆ. ರಾಣಿಖೇತ್ ಕಾಯಿಲೆ ಬಗ್ಗೆ ನೋಡೋದಾದರೆ ಇದು ಹೆಚ್ಚು ಸಾಂಕ್ರಾಮಿಕ ವೈರಸ್ ರೋಗವಾಗಿದ್ದು ಪಕ್ಷಿಗಳು, ವಿಶೇಷವಾಗಿ ಕೋಳಿಗಳು ಮತ್ತು ಬಾತುಕೋಳಿಗಳಂತಹ ಪಕ್ಷಿಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಇದು ಸಾಮಾನ್ಯವಾಗಿ ನ್ಯೂ ಕ್ಯಾಸಲ್ ಡಿಸೀಸ್ ವೈರಸ್ ಸೋಂಕಿನಿಂದ ಉಂಟಾಗುತ್ತೆ. ಇದು ಪಕ್ಷಿಗಳ ಉಸಿರಾಟ, ನರ ಮತ್ತು ಜೀರ್ಣಕಾರಿ ವ್ಯವಸ್ಥೆಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಇದು ಮೊಟ್ಟೆ ಉತ್ಪಾದನೆಯಲ್ಲಿ ಕುಸಿತ ಅಥವಾ ಫಲವತ್ತತೆ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಟ್ಟು ಹದಿಮೂರು ತಿಂಗಳ ಮಾಸಪತ್ರಿಕೆಯನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಹದಿಮೂರು ಮಾಸಪತ್ರಿಕೆಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಜನವರಿವರೆಗೆ ಸೆಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬಿಜಾಪುರಲ್ಲಿರೋರು ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ. ಮೀನಾಕ್ಷಿ ಚೌಕಲ್ಲಿ ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಇದೆ. ಅಲ್ಲಿ ಹೋಗಿ ಕೂಡ ನೀವು ಈ ಒಂದು ತ್ರೀ ಸೆವೆಂಟಿ ಫೈವ್ ಸೆಟ್ ಅನ್ನ ಡೈರೆಕ್ಟ್ ಆಗಿ ಪಡ್ಕೋಬಹುದು. ಈಗಾಗಲೇ ತಿಳಿಸಿರುವಂತೆ ಫೆಬ್ರವರಿ ಮಾಸಪತ್ರಿಕೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ದು ಪ್ರಿಂಟ್ ಆಗ್ತಾ ಇದೆ. ಇದೇ ಬುಧವಾರ ಅಥವಾ ಗುರುವಾರ ಮಾರ್ಕೆಟ್ಗೆ ಬರುತ್ತೆ. ಯಾರು ಕೂಡ ಪ್ಯಾನಿಕ್ ಆಗಬೇಡಿ. ಎಷ್ಟು ಜನ ಮೆಸೇಜ್ ಮಾಡ್ತಾರೆ, ಎಷ್ಟು ಜನ ಕಾಲ್ ಮಾಡ್ತಾರೆ ಅಂದ್ರೆ ತುಂಬಾ ಇರಿಟೇಷನ್ ಆಗುತ್ತೆ. ಇದ್ರ ಬಗ್ಗೆ ಎಲ್ರಿಗೂ ರಿಪ್ಲೈ ಕೊಡಕ್ ಆಗಲ್ಲ ನಿಜವಾಗ್ಲೂ. ಬರುತ್ತೆ, ವೇಟ್ ಮಾಡಿ, ಸ್ವಲ್ಪ ವೇಟ್ ಮಾಡಬೇಕು, ಹೆಚ್ಚು ಕಡಿಮೆ ಡಿಲೇ ಆಗತ್ತೆ. ಎಷ್ಟೋ ಸಲ ಪ್ರಿಂಟಿಂಗ್ ಸಮಸ್ಯೆ ಆಗತ್ತೆ, ಪ್ರಿಂಟಿಂಗ್ ಪ್ರೆಸ್ನವರು ವರ್ಕ್ ಮಾಡೋದಿಲ್ಲ, ರಜಾ ಹೋಗಿರ್ತಾರೆ, ಏನಾದ್ರೂ ಒಂದು ಸಮಸ್ಯೆ ಬರುತ್ತೆ, ನಮ್ಮ ಕಡೆಯಿಂದ ಸಮಸ್ಯೆ ಬರುತ್ತೆ. ಹಿಂಗಾಗಿ ಎಲ್ಲವೂ ಆನ್ ಟೈಮಲ್ಲಿ ಬರಲ್ಲ, ಎಲ್ಲ ಮಾಸಪತ್ರಿಕೆಗಳು ಆನ್ ಟೈಮಲ್ಲಿ ಬರಲ್ಲ. ಅದರಲ್ಲೂ ವಿಶೇಷವಾಗಿ ಈ ಸಲ ಆರ್ಥಿಕ ಸಮೀಕ್ಷೆ, ಬಜೆಟ್ಗಳು ಇವೆಲ್ಲ ಬಂದಿರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಟೈಮೇ ಹಿಡಿಯುತ್ತೆ. ಸೊ ಹಿಂಗಾಗಿ ನೀಟಾಗಿ ಇನ್ಫಾರ್ಮೇಶನ್ ಅನ್ನು ಫಿಲ್ಟರ್ ಮಾಡಿ ಕೊಡಬೇಕಾಗಿರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ, ಬರುತ್ತೆ, ವೇಟ್ ಮಾಡಿ. ನಿಮ್ಮ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ. ಮಾರ್ಕೆಟಿಗೆ ಬಂದ ತಕ್ಷಣ ನಾವು ಕೂಡ ನಮ್ಮ ಯೂಟ್ಯೂಬ್ನಲ್ಲಿ ಇಲ್ಲಿ ತಿಳಿಸ್ತೇವೆ, ನಮ್ಮ ಟೆಲಿಗ್ರಾಮಲ್ಲೂ ಕೂಡ ತಿಳಿಸ್ತೇವೆ, ನಮ್ಮ ವಾಟ್ಸಪ್ಪಲ್ಲೂ ಕೂಡ ತಿಳಿಸ್ತೇವೆ. ಆಲ್ಮೋಸ್ಟ್ ಎಲ್ಲರೂ ನಮ್ಮ ನಂಬರ್ ಸೇವ್ ಮಾಡಿರ್ತೀರಿ. ಈ ನಂಬರ್ ನೀವು ಕೂಡ ಸೇವ್ ಮಾಡಿ. ಸೇವ್ ಮಾಡಿದ ಮೇಲೆ ಮೆಸೇಜ್ ಮಾಡಿ, ನಿಮ್ಮ ನಂಬರ್ ಸೇವ್ ಮಾಡ್ತೀವಿ. ನಾವು ಡೈಲಿ ಏನು ಸ್ಟೇಟಸ್ ಇಡ್ತೀವಿ ನಿಮಗೂ ಕೂಡ ಕಾಣಿಸುತ್ತೆ, ನೀವು ಕೂಡ ನಮ್ಮ ಸ್ಟೇಟಸ್ ಅನ್ನ ನೋಡಬಹುದಾಗಿದೆ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಖರೀದಿ ಮಾಡಬಹುದು. ಧಾರವಾಡದಲ್ಲಿರೋರು ವಿಶೇಷವಾಗಿ ಆಜಾದ್ ಪಾರ್ಕ್ ರೋಡ್ ಅಲ್ಲಿ ರವಿ ಪ್ರವೀಣ್ ಪುಸ್ತಕಾಲಯದಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ ಧಾರವಾಡದಲ್ಲಿ. ಓಕೆ, ಆಜಾದ್ ಪಾರ್ಕ್ ರೋಡ್ನಲ್ಲಿ ನೀವು ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.